ಇಂದ ಮನ್ಯಾಗ ನಾಳೆ ಗೋರ್ಯಾಗ.
ಹೌದ್ ಹೌದು.
ಅಕಸ್ಮಾತ್ ಆಗಿ ನನ್ನ ಹೆಂಡತಿನ ಬಿಟ್ನಿಪ್ಪ ಅಂತ ಕೇಳಿದ್ರೆ ಇಲ್ಲಿಗೆ ನನ್ನ ಪ್ರಪಂಚ ನಿಂದಿರ್ತೈತೆ ಅಂತ ಒಂದು ವಿಚಾರ ಮಾಡಿ
ಏನ್ ಮಾಡ್ತಾನ್ರಿ ಇವ ಗಂಡ?
ತಾಯಿ ತಂದಿನ ಮನೆಯ ಹೊರಗ ಅಂಗಳದಾಗ ಒಂದು ಜೋಪಡಿ ಬಡದು
ಏನ್ ಮಾಡ್ತಾನ್ರಿ ಅಲ್ಲಿ?
ಆ ಗುಡಿಸಲ ಒಳಗ ಮುಪ್ಪಾನ ಮುದುಕ ಮುದುಕಿನ ತಂದ ಅಲ್ಲಿ ಇಟ್ಟ.
ಹೌದ್ ಹೌದು. ಮುಂದ್ ಏನಾಯ್ತ್ರಿವ?
ಮುಂದ ಮುದುಕ ಮುದುಕಿ ಹೆಂಗಪ್ಪ ಕೇಳಿದ್ರೆ ಎದ್ದು ಓಡಾಡಕ್ ಬರ್ಲಿಲ್ಲ, ಕಾಲು ಬಿದ್ದು ಕೈ ಬಿದ್ದು ಹಾಸಿಗೆಗ ಒಂದಕ್ಕ ಎರಡಕ್ಕ ಎಲ್ಲ ಹೇಸಿಗೆ ಚಾಲು ಆಯ್ತು.
ಹೌದ್ ಹೌದು. ಹೌದ್ ಹೌದ್ರಿವ.
ಇದನ್ನ ನೋಡಿ ಮನಿಗ್ ಬಂದ ಸೊಸೆ ಹತ್ತಾಳಕಿ, ನಿನ್ನ ಅವ್ವ ಅಪ್ಪಂದ ಜಾಕಿ ಮಾಡೋದು ಅವ್ರ ವ್ಯವಸ್ಥೆ ಮಾಡೋದು ಇವತ್ತು ನನಗ ನೀಗಂಗಿಲ್ಲ, ಬೇಕಂದ್ರ ಒಂದು ಆಳಿಡು, ಇರ್ಲಿಕ್ಕಂದ್ರ ನೀನೇ ಮಾಡತ್ತೆ ಗಂಡಗ ಸೊಕ್ಕಿನ ಮಾತು ಮಾತಾಡಿದ್ಲು.
ಏನಂತ ಹೇಳ್ತಾರ? ಹೌದ್ ಹೌದು. ಅವಾಗ ಗಂಡ ಏನ ಮಾಡ್ತಾನ್ರಿವ?
ಗಂಡಂದ ಹೆಂಗಾದ್ರೂ ನಡ್ದದ, ಇನ್ನ ಇವ್ರಿಗೆ ತಾಟ ಬಟ್ಲ ತೊಳಿಬೇಕಾದ್ರ ಆಳಿಡ್ಬೇಕಾದ್ರ ಅಟ್ಟೆ ಇವತ್ತು ನೀಗಂಗಿಲ್ಲ.
ಹೌದು. ಹೌದು. ಹೌದ್ ಹೌದ್ರಿವ.
ಈಗ ಪರ್ಯಾಣ ಬರ್ತಾವ ನೋಡ್ರಿ, ಮಣ್ಣಿನ ಪರ್ಯಾಣ.
ಹೌದ್ ಹೌದು, ಬರ್ತಾವ್ರಿ.
ಒಮ್ಮೆ ಹೋಗಿ ಸಂತ್ಯಾಗ ಒಂದ್ ತಿಂಗಳಿಗೆ ಆಗುವಂಗ 30 ಪರ್ಯಾಣ ತಂದ್ರ ಇಟ್ಟ.
ಏನ್ ಮಾಡ್ತಾನ್ರಿವ ಮುಂದ?
ಅವನೇನ ದಿನ ಅವಕ್ಕ ಅದ್ರಾಗ ಪರ್ಯಾಣದಾಗ ಹಾಕಿ ಮುದುಕ ಮುದುಕಿ ಊಟಕ್ಕೆ ಕೊಡ್ತಿದ್ದ.
ಹೌದ್ ಹೌದು.
ಅವೇನು ತೊಳಿತಿದ್ದಿಲ್ಲ, ಅದನ್ನೇನು ಜಾಕಿ ಮಾಡಿ ಇಡ್ತಿದ್ದಿಲ್ಲ.
ಮತ್ ಏನ್ ಮಾಡ್ತಿದ್ರಿ ಇವ ಪರಿಹಾರಗಳು?
ಮುದುಕ ಮುದುಕಿಗೆ ಊಟ ಆದ ಕೂಡ್ಲೇನ ಅವನು ಹೋಗಿ ತಿಪ್ಪ್ಯಾಗ ಒಗೆದು ಬರ್ತಿದ್ದ.
ಹೌದ್ ಹೌದು.
ಹಿಂಗೆ ಒಂದು ತಿಂಗಳು ಮುಗಿತು, ಮುದುಕ ಮುದುಕಿ ಒಂದು ದಿನ ಸತ್ತು ಬಿಟ್ರು.
ಹೌದ್ರಿವ, ಹೌದು.
30 ಪರ್ಯಾಣನು ಖಾಲಿಯಾಗಿದ್ದು, ಮುದುಕ ಮುದುಕಿನೂ ಸತ್ರು.
ಹೌದು.
ಆ ಮುದುಕ ಮುದುಕಿನ ಮಣ್ಣು ಕೊಟ್ಟ ಮಗ ಸೊಸಿ ಮನೆಗೆ ಜಳಕ ಮಾಡಿ ಒಳಗ್ ಬಂದ ಟೇಜ್ರಿ ತೆಗೆದು ನೋಡ್ತಾನ,
ಹೌದು. ಏನಾಗಿತ್ರಿವ ಅವಾಗ?
ತಿಪ್ಪ್ಯಾಗಿನ 30 ಪರ್ಯಾಣ ಬಂದ ಟೇಜ್ರಿ ಆಗಿದ್ದು.
ಹೌದ್ ಹೌದು ರೀವ, ಹೌದು.
ಆಗ ಮಗ ಗಾಬರಿ ಆದ, ಇವು ನಮ್ಮ ಅವ್ವ ಅಪ್ಪ ತಿಂದು ಬಿಟ್ಟಿದ್ದ ಪರ್ಯಾಣ ಹೋಗಿ ನಾ ತಿಪ್ಪ್ಯಾಗ ಹೋಗ್ದೀನಿ, ಇಲ್ಲಿ ಯಾರು ತಂದಿಟ್ಟಾರ ಅಂತ ಹೇಳಿ ಹೆಂಡತಿನ ಕೇಳಿದ.
ಏನ್ ಮಾಡ್ತಾನ್ರಿಪ್ಪ? ಹೌದ್ ಹೌದು. ಅವಾಗ ಏನ್ ಹೇಳ್ತಾರ್ರಿವ ಹೆಂಡತಿ?
ಹೆಂಡ್ತಂದಳು, ಇದ್ದಾಗ ಅವ್ರು ನೋಡ್ಲಿಲ್ಲ, ಇನ್ ಅವ್ರ ಪರ್ಯಾಣ ತಂದ ನಾಯಕ ಇಡ್ಲಿ ಅಂದಳಕ್ಕಿ.
ಅವಾಗ ಏನ್ ಮಾಡ್ತಾನ್ರಿವ ಗಂಡ?
ಆಗ ಗಂಡ ಅವ್ರ ಮನಿ ಒಳಗ ಅವನ ಮಗಾನೇ ಇತ್ತು, ಅಂದ 5 ವರ್ಷದ ಕೂಸಿತ್ತು.
ಹೌದ್ ಹೌದು.
ಅವನ ಕರೆದು ಹೇಳ್ತಾನ, ಯಪ್ಪ ಕಂದ, ನಮ್ಮ ಟೇಜರ್ಯಾಗ 30 ಪರ್ಯಾಣ ತಿಪ್ಪ್ಯಾಗಿನ ಬಂದು ಇಲ್ಲಿ ಬಿದ್ದಾವ, ನೀ ಏನಾರ ತಂದಿಟ್ಟೇನೋ ಯಪ್ಪ ಅಂತ ಹೇಳಿ ಮಗನನ್ನ ಕೇಳಿದ.
ಏನಂತ ಹೇಳ್ತಾನ್ರಿವ? ಹೌದಾ? ಹೌದಾ? ಹೌದ್ ಹೌದು. ಅವಾಗ ಹುಡುಗ ಏನ್ ಹೇಳ್ತಾನ್ರಿಪ್ಪ?
ಹುಡುಗ ಹೇಳ್ತಾನ ಕೇಳ್ರಿ, ಯಪ್ಪ ತಿಪ್ಪ್ಯಾಗಿ ಬಿದ್ದಿದ್ದು 30 ಪರ್ಯಾಣ ತಂದು ನಾನೇ ಇಟ್ತೀನಿ, ಯಾಕೋ ಯಪ್ಪ ನಿನಗೇನು ಪರ್ಯಾಣದ ಕಡಿಮೆ ಬಿದ್ದಿತ್ತು?
ಏನಂತ್ರಿವ? ಹೌದ್ ಹೌದು ಹೌದು. ಅವಾಗ ಏನ್ ಹೇಳ್ತಾನ್ರಿ ಹುಡುಗ?
ಆಗ ಅಪ್ಪ ಹೇಳ್ತಾನ, ನೀ ಬೇಕಂದಿದ್ದಂದ್ರ ಬೆಳ್ಳಿ ತಾಟ ತಂದು ಕೊಡ್ತೀನಿ, ಬಂಗಾರ ತಾಟ ತಂದು ಕೊಡ್ತೀನಿ, ಮಣ್ಣಿನ ಪರ್ಯಾಣ ನಿನಗ್ಯಾಕ ಬೇಕಾಗಿತ್ತು ಅಂತ ಹೇಳಿ ಅಪ್ಪ ಮಗನಿಗೆ ಕೇಳಿದ.
ಹೌದ್ ಹೌದು. ಅವಾಗ ಮಗ ಏನ್ ಹೇಳ್ತಾನ್ರಿ ಅಪ್ಪನ ಮಾತಿಗೆ?
ಮಗ ಹೇಳ್ತಾನ, ಯಪ್ಪ ಇವು 30 ಪರ್ಯಾಣ ನನ್ನ ಸಲುವಾಗಿ ಅಲ್ಲ, ವಯಸ್ಸಾದ ಕಾಲಕ್ಕ ನಿಮ್ಮ ಅವ್ವ ಅಪ್ಪಗ ನೀ ಹೆಂಗ ಇದ್ರ ಊಟಕ್ಕೂ ಕೊಡ್ತಿದ್ದಲ್ಲ, ಮುಂದೆ ನಿನಗೂ ವಯಸ್ಸಾದ ಮ್ಯಾಗ ನಿಮಗೂ ಅದೇ ಗುಡಿಸಲಾಗಿಟ್ಟು ಇದೇ ಪರ್ಯಾಯದಾಗ ಊಟ ಕೊಡ್ಬೇಕಂತ ತೆಗೆದಿಟ್ಟಿನಂದ.
ಏನಂತ್ರಿವ? ಹೌದ್ ಹೌದು. ಹೌದ್ರಿವ. ಹೌದು ಹೌದು ಹೌದು, ಎಂತ ಮಾತು. ಹೌದು.
ನೋಡ್ರಿ, ನಾವು ನೀವು ತಿಳ್ಕೊಬೇಕಾದ ಇಷ್ಟೇ ಐತಿ.
ಹೌದು. ಹೌದು ಹೌದ್ರಿವ.
3 ದಿನದ ಜೀವನ ಐತಿ.
ಹೌದು.
ಯಾರಿಗೆ ಅನ್ಯಾಯ ಮಾಡಿ ಇನ್ನೊಬ್ಬರಿಗೆ ನೋವು ಕೊಟ್ಟು ಇನ್ನೊಬ್ಬರಿಗೆ ಮೋಸ ಮಾಡಿ ಇವತ್ತು ಜನರಿಂದ ನಾವು ಕಣ್ಣು ತಪ್ಸ್ಕೋಬಹುದು ಖರೆ, ಆ ಭಗವಂತನಿಂದ ಎಂದೂ ನನ್ನ ಕಣ್ಣು ತಪ್ಸ್ಕೊಳಕ ಸಾಧ್ಯ ಇಲ್ಲ.
ಹೌದು ಹೌದು. ಹೌದ್ರಿವ. ಇಲ್ರಿವ, ಇಲ್ಲ.
ನನ್ನ ಅಣ್ಣತಮ್ಮರು ನೀವೇನು ಕೂಡಿರಲ್ಲ, ನಿಮ್ಮ ಅಕ್ಕ ಎತ್ತರ ತಿಳ್ಕೊರಿ, ನಿಮ್ಮ ತಂಗಿ ಎತ್ತರ ತಿಳ್ಕೊರಿ.
ಹೌದು ಹೌದು. ಹೌದು.
ಕೈ ಮುಗಿದ ಒಂದು ಮಾತು ಕೇಳುತ್ತೆ ನಿಮಗ.
ಏನ್ ಹೇಳ್ಬೇಕತ್ರಿಪ್ಪ ಮಾತ ಅನ್ನೋಗಳಿಗೆ?
ನೀವು ಸಣ್ಣಾಗಿರ್ತಾಗ ಇನ್ನ ನಿಮ್ಮ ಅಂಬೆಗಾಲ ಹಚ್ಚಿ ಇನ್ನ ತೊಗಲು ನುಡಿ ನುಡಿವಾಗ ನಮ್ಮ ತಂದೆ ಅಂತ ಹೊರಗೆ ಪ್ಯಾಟ್ಯಾಗ ಹೋಗುವಾಗ ಅಪ್ಪನ ಬೆನ್ನ ಹತ್ತಿ ನೀವು ಹೊಂಟಿರ್ತೀರಿ.
ಹೌದು ಹೌದು. ಹೌದು ಹೌದ್ರಿವ. ಹೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಅಪ್ಪ?
ಅಪ್ಪ ಹೊಳಮಡಿ ಬಂದು ಯಪ್ಪಾಕಂದ, ಹೊರಗ ಬಿಸಿಲದ, ಕಾಲಿಗೆ ಕೆಸರು ಹತ್ತದ, ನೆತ್ತಿಗೆ ಬಿಸಿಲು ಹತ್ತದ ತಮ್ಮ, ಇಲ್ಲೇ ಮನಿಯೊಳಗನೆ ತಂಪು ಒಳಗ ಇಲ್ಲೇ ಕುಂಡರು, ನಿನಗ ಏನ್ ಬಯಸ್ತೀಯಲ್ಲ ಪ್ಯಾಟೆಗಿಂದ ನಾ ತಂದು ಕೊಡ್ತೇನಂತೇಳಿ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ನಿಮ್ಮನ್ನ ಮುದ್ದು ಮಾಡಿ ಮನ್ಯಾಗ ಕುಣಿಸಿ ನಿಮಗ್ ಬೇಡಿದ ತಂದು ಕೊಟ್ಟಾರಲ್ಲ, ಇದೇ ಮಾತು ನೀವು ನೆನಪಿಟ್ಟುಕೋಬೇಕಾಗ್ಯದ.
ಹೌದಾ? ಹೌದು ಹೌದು. ಹತ್ತದ. ಹೌದು. ಹೌದ್ರಿವ. ಹೌದ್ರಿವ. ಹೌದು. ಹೆಂಗ್ರಿವ ಅದು?
ಯಾವಾಗ ನೆನಪಿಟ್ಟುಕೋಬೇಕಪ್ಪ ಅಂತ ಕೇಳಿದ್ರ, ನಿಮ್ಮ ತಾಯಿ ತಂದೆ ವಯಸ್ಸಾದ ಕಾಲಕ್ಕ, ನಿಮ್ಮ ತಾಯಿ ತಂದೆ ಮುಪ್ಪಾನ ಅವಸ್ಥೆಯೊಳಗೆ ಇದ್ದ ಕಾಲಕ್ಕ
ಯಾವಾಗ್ರಿವ? ಹೌದು ಹೌದು. ಏನ್ ಮಾಡ್ಬೇಕಾಗ್ಯದ್ರಿವ ಅವರಿಗೆ?
ಇದೇ ಮಾತ ನೆನಪಿಟ್ಟುಕೊಂಡು ಆ ಮುಪ್ಪಾನ ಮುದುಕ ಮುದುಕಿ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಒಂದು ತುತ್ತು ಬೀಳುತ್ತಿರ್ತಾವ.
ಹೌದು. ಹೌದು, ಹೇಳ್ತಾರ ನೀವ.
ಅಂತ ಮುಪ್ಪಾನ ಮುದುಕ ಮುದುಕಿಗೆ ಮನಸ್ಸಿಗೆ ನೋವು ಮಾಡಲಾರ್ದೆ ನಿಮಗೆ ಎಷ್ಟು ಭಗವಂತ ನೀಡಿರ್ತಾರಲ್ಲ ಅಷ್ಟೇ ನಿಮ್ಮ ತಾಯಿ ತಂದೆಗೂ ನೀಡಿ ಸತ್ತ ಮೇಲೆ ಮಣ್ಣು ಕೊಡ್ರಿ.
ಹೌದು ಹೌದು. ಹೌದು.
ಆ ಭಗವಂತ ಯಾವತ್ತೂ ಒಂದು ರೊಟ್ಟಿ ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ, ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ.
ಹೌದು ಹೌದ್ರಿ, ಹೌದು.
ಎಲ್ಲೋ ಕಾಶಿ ಎಲ್ಲೋ ಶ್ರೀಶೈಲ ಅಂತ ತಿಳ್ಕೊಂಡು ನೀವು ದೇವರ ಮಾಡೋಕ್ಕಿಂತಲೂ ನಮ್ಮ ಮನ್ಯಾಗಿರುವಂತ ತಾಯಿ ತಂದಿನೇ ದೇವ್ರಂತ ನೀವು ಪೂಜೆ ಮಾಡ್ರಿ.
ಹೌದು. ಹೌದು.
ಯಾವ ಕರೆ ಕರೆ ತಾಯಿನ ತಂದಿನ ನೋಡ್ಕೊತಾನಲ್ಲ ಅವನೇ ತಾಯಿ ಮಗ ಇರ್ಲಿಕ್ಕ ನಾಯಿ ಮಗ ಅಂತ ಮಹಾತ್ಮರು ಹೇಳ್ಯಾರ.
ಹೌದು ಹೌದ್ರಿ.
ನಾ ಮಾತಾಡುವಂತ ಮಾತು ನಿಮ್ಮ ಮನಸ್ಸಿಗೆ ನೋವಾಗಿತ್ತಂದ್ರೆ ನಿಮ್ಮ ತಂಗಿ ಅಂದಾಳಂತ ತಿಳ್ಕೊಂಡು ದಯವಿಟ್ಟು ಮನಸ್ಸೊಳಗನ ಕ್ಷಮಿಸಬೇಡ್ರಿ.
ಹೌದು. ಹೌದು.
ಅದಕ್ಕ ತಾಯಿ ತಂದೆನೇ ಚಂದಾಗಿ ನೋಡ್ಕೊರೋಣ ಅಂತ ಒಂದು ಸಣ್ಣ ಮಾತಿಟ್ಟುಕೊಂಡು ತಾಯಿ ತಂದೆನ ನೋಡ್ಲಿಕ್ಕಂದ್ರೆ ಹೆಂಗ ಆಕೈತಿ ಅಂತ ಪದವಿ ಪದ ಹಾಡೋದೈತೆ ನಾಗೊಂಡು ಹೇಳು.
ಇಟ್ಟುಕೊಂಡು ಹೇಳ್ರಿ, ಹೇಳಿ. ಹೇಳಿ.
ಆಶೀರ್ವಾದ ಪಡ್ಕೋದು ಅಷ್ಟೇ ಐತಿ.
ಹೌದು ಹೌದು.
ನಮ್ಮ ನಿಂಗಪ್ಪ ಗೌಡ್ರ ಕಾಕಾರದ ಆಶೀರ್ವಾದ ಪಡ್ಕೋದು ಅಷ್ಟೇ ಐತಿ.
ಹೌದ್ರಿವ.
ಈಗೇನು ನೀವು ಒಂದು ಹೂವಿನ ಮಾಲಿ 200 ಹಾಕಿರ್ಲೆ, ಈ ಆಶೀರ್ವಾದಕ್ಕಿಂತ ನನಗೆ ಇನ್ನೊಂದು ಆಶೀರ್ವಾದ ಮಾಡ್ರಿ ಅಂತ ಆಸೆ ಬರ್ತದ ನಾಗೋಣ.
ಮತ್ ಏನ್ ಆಶೀರ್ವಾದ ರೀವ ಅದು?
ನಿಮ್ಮ ಊರೊಳಗೆ ನೀವು ಹೆಂಗ 1 ರೂಪಾಯಿನೂ ಖರ್ಚಿಲ್ದ ಹಾರಿಸಿ ಬಂದರಲ್ಲ, ಬರೇ 1 ರೂಪಾಯಿ ಯಾಲಕ್ಕಿ ಅಡಿಕೆ ಚೀಟಿದಿಂದ ನೀವ್ ಹೆಂಗ ಹಾರಿಸಿ ಬಂದರಲ್ಲ, ಇದೇ ಆಶೀರ್ವಾದ ನಮಗೂ ಹಾರಿಸಿ ಬರುವಂಗ ಆಶೀರ್ವಾದ ಮಾಡ್ರಿ.
ಹೌದು ಹೌದು. ಹೌದು.
ಇದ ನನಗೊಂದು ದೊಡ್ಡ ಆಶೀರ್ವಾದ, ದೊಡ್ಡ ಆಶೀರ್ವಾದ.
ಹೌದ್ ಹೌದ್.
ಯಾಕಂದ್ರ ಒಂದ್ ರೂಪಾಯಿನೂ ಖರ್ಚಿಲ್ದ ಆರಿಸಿ ಬಂದ್ರಂದ್ರ ಇದು ಹಗರ ಮಾತಲ್ಲ ನಾಗುವನ್ನ.
ಹೌದ್ ಹೌದ್ರಿ. ನಾನು ಇಲೆಕ್ಷನ್ ನಿಂತ 10 ಲಕ್ಷ ದೇಣಿ ಮಾಡಿ ನಿಂತಿನ್ರಿ ಕರೆ, ನಾನು ಡಬ್ಬ ಹಾಕಿ ಬಿಟ್ರಿ.
ನೀ 10 ಲಕ್ಷ ದಿನ ಮಾಡ್ರು ನೀನು ಡಬ್ ಹಾಕ್ಯಾರ ಕರೆ.
ಹೌದು, ಹಾಕ್ಯಾರ ಇವ.
ಈ ಗ್ರಾಮ ದೇವಿ ಆಶೀರ್ವಾದ ಇರುತ್ತ ನಾನು ಇಲ್ಲಿ ಯಾರಿಗೂ ಸೋಲಿಲ್ಲ, ಯಾರಿಗೂ ಇವತ್ತ ಈ ಮಣ್ಣಿನೊಳಗ ಸೋಲುವಂತ ಪದನೇ ಇಲ್ಲ.
ಹೌದು. ಹೌದು. ಹೌದ್ ಹೌದ್ರಿವ.
ಅಂತ ಆಶೀರ್ವಾದ ಇಲ್ಲಿ ಐತಿ.
ಹೌದು.
ಸದಾಶಿವ ಕಾಕ ಕೋಳಿ
ಅದಕ್ಕ ಇನ್ನು ಏನ ಹಾಡಿಕೆ ಕೇಳಾಕ ಕೂಡ್ಯಾರಲ್ಲ ಎಲ್ಲಾ ನನ್ನ ತಂದೆ ಬಳಗಕ್ಕ ಒಂದು ಸಲ
ಹೌದು.
ಕುಂದ್ರ
ನಮಸ್ಕಾರ.
ಹೌದ್ರಿವ.
ಕುರ್ಚಿ ಮ್ಯಾಲ ಕೂತ ಹಾಡಿಕೆ ಕೇಳೋರ್ಗೆ 2 ಸಲ ನಮಸ್ಕಾರ.
ಹೌದ್ ಹೌದು.
ಇದ್ರಾಗ ಅಡ್ಡಾಡ್ಕೊತ ಹಾಡಿಕೆ ಕೇಳೋರ್ಗೆ 3 ಸಲ ನಮಸ್ಕಾರ.
ಹೌದ್ ಹೌದ್ರಿವ.
ಇನ್ನು ಮೊಬೈಲ್ನಾಗ ವಿಡಿಯೋ ಮಾಡೋರು ಎಲ್ಲಾನ ನಾನು ತಮ್ಮರಿಗೆ 4 ಸಲ ನಮಸ್ಕಾರ.
ಹೌದ್ ಹೌದು.
ಇನ್ನು ಹೊತ್ತೇರುತ್ತಾನು ಗಚ್ಚಿನ ಜಾಗ ಹಿಡಿದು ಎದ್ದು ಹೋಗ್ಬಾರ್ದತ್ತೆ ಗಚ್ಚಿನ ಜಾಗ ಹಿಡಿದು ಕೂತಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕ 5 ಸಲ ನಮಸ್ಕಾರ.
ಹೌದ್ ಹೌದು.
ಊಟಕ್ಕೆ ನೀಡು ನಮ್ಮ ಅಣ್ಣಗಳಿಗೆ 6 ಸಲ ನಮಸ್ಕಾರ.
ಹೌದ್ರಿವ.
ನೀ ಹಚ್ಚಿಕೊಡ ಒಂಚೂರು ಕಾಸು
ನಿಮ್ಮನೇನ ಮರ್ತಿಲ್ರಿಪ್ಪ, ಯಾಕಂದ್ರ ಅನ್ನ ಹಾಕ್ತೀರಿ ಅಂದ್ರ ಅನ್ನದ ಋಣ ನಾನು ಮರೆಯಂಗಿಲ್ಲ.
ಹೋಗ.
ಹೌದ್ ಹೌದು.
ಇನ್ನು ನಿಂತ ಹಾಡಿಕೆ ಕೇಳೋರ್ಗೆ 7 ಸಲ ನಮಸ್ಕಾರ.
ಹೌದ್ ಹೌದು.
ಪೈನಾಪಲ್ ಮಾರು ನಮ್ಮ ಅಂಕಲ್ ಅವರಿಗೆ 8 ಸಲ ನಮಸ್ಕಾರ.
ಹೌದ್ ಹೌದ್ರಿಪ್ಪ.
ಮನಿ ಒಳಗ ಕೂತು ಕೇಳೋರಿಗೆ 9 ಸಲ ನಮಸ್ಕಾರ. ನಾಗು ಅಣ್ಣ, ಇನ್ನು ನನ್ನ ತಾಯಿ ಬಳಗದವ್ರು ನೀವೇನು ಕೂಡಿರಲ್ಲ, ನಿಮಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದ್ ಹೌದು. ಹಾ. ಹೌದು ಅಕ್ಕೋರ, ಮಾತಾಡ್ದಾದ್ರ ಚಂದಂಗ ಒಂದ್ ಎರಡು ಮಾತ್ ಮಾತಾಡ್ತಿದ್ರ ಮಾತಾಡ್ರಿ, ಇಲ್ಲಕ ತಳ ಕೂತ್ ಬಿಡ್ರಿ ನೀವು.
ಯಾಕ ಯಾಕೋ
ಇಲ್ಲಿ ಕೂತಾವ ನಮ್ಮ ಅಪ್ಪನ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ಕುರ್ಚಿ ಮೇಲೆ ಕೂತವ್ರಿಗೆ 2 ಸಾರಿ ನಮಸ್ಕಾರ ಮಾಡ್ರಿ, ತಿರ್ಗಾಡಿ ಹಾಡಿಕೆ ಕೇಳೋರ್ಗೆ 3 ಸಲ ನಮಸ್ಕಾರ ಮಾಡ್ರಿ, ಆ ಅಡಿಗೆ ಮಾಡೋರ್ಗೆ 4 ಸಲ ನಮಸ್ಕಾರ ಮಾಡ್ರಿ, ಪೈನಾಪಲ್ ಮಾರು ಮುತ್ಯಾಗ ಸುಗ್ರಿ ನಮಸ್ಕಾರ ಮಾಡ್ರಿ ನೀವು.
ಮತ್ತ
ಈ ಮಣ್ಣು ತಿನ್ನೋ ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವ?
ಮಾತಾಡುದು ಮಾತಾಡ್ತೇವ್, ಸೂಕ್ಷ್ಮ ಇಟ್ಟು ಮಾತಾಡು. ಮೊದ್ಲ ಇಲ್ಲಿ ಜನ ಬಹಳ ಸೂಕ್ಷ್ಮ ಐತಿ.
ಇದ್ರಾಗ ಭೇದ ಭಾವ ಯಾಕೆ ಮಾಡ್ರಿವ ನೀವು? ಇವ್ರಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ?
ಮಣ್ಣು ತಿನ್ನೋ ಕಂಪನಿ ಐತಿ ನನ್ನ ತಾಯಿ ಬಳಗಕ್ಕ.
ಹೌದ್ರಿವ, ಅವಾಗಳು ಮಣ್ಣು ತಿನ್ನೋ ಅಕೋರ
ಯವ್ವ ನೀವು ಕಲ್ಲು ತಗೊಂಡೋಗಿರಿ, ನಾ ಏನೋ ಕೇಳಂಗಿಲ್ಲ, ಅನ್ಸ್ಕೊಂಡ್ ಕುಂಡಿರ್ತೀರ ನೀವು?
ಯಾವ ಆತಗದ ಮಾಡ್ಬೇಕು, ನಿಮ್ ಕೈ ಮುಗಿತು ನಾವು.
ಅಂಜಿಕಿನೂ ಅದ.
ಅಕೋರ, ನಮ್ಮ ಅವ್ವನ ಬಳಗದವ್ರಿಗೆ ಮಣ್ಣು ತಿನ್ನೋ ಕಂಪ್ನಿ ಯಾಕೆ ನಿನ್ ಕೇಳ್ರಲ್ಲ.
ಯಾಕ ಯಾಕೋ
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ್ರಿ ಅವರು,
ಅದಕ್ಕೆ ಇಟ್ಟು ಕೆಂಪ ಹುಟ್ಟಿ ನೋಡು ನೀ,
ಅದಕ್ಕೆ ನಮ್ಗೆ ಸಿಟ್ಟು ಬರ್ತದ್ರಿ ಇವ.
ಅದಕ್ಕ ನಿನಗ ಸಿಟ್ಟು ಬರ್ತದ.
ಹೌದ್ ಹೌದು.
ನಿಮ್ಮನ್ನ ಅಡಿಬೇಕಾದ್ರೆ ಆಮ್ಲೆಟ್ ತಿಂತಾರ.
ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರ ಅಂತ ನೀ ನನ್ ಕೇಳ್ತಿ.
ಹೌದು. ಅವ್ರಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡುವ? ಈ ನಮ್ಮ ಅಪ್ಪನ ಬಳಗ ಕಾಣುವಾದ್ರೆ ನಿಮ್ಮ ಕಣ್ಣಾಗ ಒಂದ ಸಾರಿ ಮಾಡ್ತೀರಿ ಅವ್ರಿಗೆ.
ನೀ ಹಿಂಗ ಅಂದ ನನ್ನ ತಂದೆ ಬಳಗಕ್ಕ ನನಗ ಜಗಳ ಕಂದ ನಿಂದ್ರ ಬೇಡ.
ಹೌದ್ ಹೌದು.
ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರ ಅಂತ ಹೇಳ್ತೀನಿ ಕೇಳು.
ಹೇಳ್ರುವ ಹೇಳ್ರಿ.
ನೋಡ್ರಿ, ನಾವು ನಿಮಗೆಲ್ಲ ಗೊತ್ತಿರುವಂತ ವಿಚಾರ, ಒಂದು ಮನಿ ಸಂಸ್ಕಾರ ಆಗ್ಲಿ, ಒಂದು ಊರಿನ ಸಂಸ್ಕೃತಿ ಪದ್ಧತಿ ಆಗ್ಲಿ, ಹೆಂಗ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಆ ಮನೆಗೆ ಹೋದ ಕೂಡ್ಲೆ ಆ ಮನ್ಯಾಗಿರುವಂತ ಹೆಣ್ಣು ಮಗಳು ತಲೆ ತುಂಬಾ ಸೆರಗ ಹೊಚ್ಕೊಂಡು ಇದ್ರಿಗೆ ಒಂದು ಚರಿಗೆ ನೀರು ತುಂಬಿ, ಬರ್ರಿ ಒಳಗ ಬರ್ರಿ, ಆರಾಮದಿರಂತೆ ಹೆಂಗ ಅನುತನು ಮಾತು ಕೇಳುವಂತ ಪದ್ಧತಿ ಅದಲ್ಲ.
ಏನ್ರಿ ಅದು? ಹೌದ್ ಹೌದು. ಹೌದ್ ಹೌದು. ಹೆಂಗ ಅರ್ಥ ಆಕ್ಕದ್ರಿ ಇವ? ಹೌದ್ ಹೌದು. ಹೌದು. ಹೌದ್ ಹೌದು ಐತ್ರಿವ.
ಆ ಪದ್ಧತಿ ಆ ಊರೊಳಗಿರುವಂತ ಹೆಣ್ಮಕ್ಳು ನೋಡಿದ್ರ ಅರ್ಥ ಆಗ್ತದ.
ಹೌದ್ ಆಗ್ತದ್ರಿವ, ಆಗ್ತದ.
ಈ ಮನ್ನಂಕ್ಲಿ ಗ್ರಾಮದೊಳಗೆ ಹೆಣ್ಮಕ್ಳ ಸಂಸ್ಕಾರ ಹೆಂಗೈತಿ ಕೇಳ ನಾಗೋಣ.
ಎಂತಾದೈತ್ರಿಪ್ಪ ಸಂಸ್ಕಾರ?
ಒಂದ್ ಸಲ ಆ ಕಡೆ ತಿರುಗಿ ನೋಡು ನನ್ನ ತಾಯಿ ಬಳಗದ ಕಡೆ.
ಹೌದ್ ಹೌದ್ರಿವ, ಹೌದು.
ಎಂತ ಸಂಸ್ಕಾರ ಐತಿಪ್ಪ ಅಂತ ಕೇಳಿದ್ರ, ತಲೆ ತುಂಬ ಸೆರಗ ಹಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು,
ಎಂತಾದೈತ್ರಿವ? ಹೌದ್ ಹೌದು. ಹೌದ್ ಹೌದು. ಹೌದ್ ಹೌದ್, ಹೆಂಗ್ ಕೂತಾರಿವ?
ಸಾಕ್ಷಾತ್ ಘತ್ತರಿಗೆ ಬಾಗಮ್ಮನೆ ಬಂದಿಲ್ಲಿ ಕುಂತಂಗಾಗ್ಯದ. ಸಾಕ್ಷಾತ್ ಘತ್ತರಿಗೆ ಬಾಗಮ್ಮ ಈ ಗ್ರಾಮ ದೇವತೆ ದುರ್ಗಾದೇವಿನೇ ಬಂದಿಲ್ಲಿ ಕುಂತಂಗಾಗ್ಯದ.
ಹೌದು, ಗತ್ತರಿಗೆ ಭಾಗ ಮೇಲೆ ಗುಡಿಯಾಗ ಚಸ್ಮಾ ಹಾಕೊಂಡ್ ಕುಂದ್ರತ್ತಾವೇನ್ರಿ? ನೋಡ್ರಿ ನಮ್ಮ ಮಾಯಿ ಹೆಂಗ್ ಕೂತಾಳು.
ಏ ಕುರ್ಸಾಲೆ, ನೀನ್ ನನಗ್ ಬಡಿಸೋದಿ.
ಹೌದ್ರಿವ. ಏ ಎಲ್ರಿ ನೋಡ್ರಿ ಹಂಗ ಕೂತಾರ ಅವ್ರು.
ದ್ಯಾಮವ್ವ ನಿಂಗ ಕುಂದಿರ್ತಾಳ ಚಸ್ಮಾ ಹಾಕೊಂಡ್.
ಯವ್ವ ಇರ್ಲಿ, ನೀ ಚಸ್ಮಾ ಹಾಕ, ನೀ ತೆಗಿಬೇಡ.
ಗುಡಿಯಾಗ ದೇವಿ ಹಂಗ ಕುಂದ್ರತ್ತಾವೇನ್ರಿ ಈಗ?
ನಿನ್ನಂತ ಮಕ್ಕಳು ನಿನ್ನಂತ ಭಕ್ತರಿದ್ರ ದೇವ್ರಿಗೂ ಚಸ್ಮಾ ಬರ್ತಾವ.
ಹೌದ್ ಹೌದು.
ಅಂತ ತಿಟ್ಟು ಭಕ್ತರೇ ನಮ್ಮ ತಾಯಿಗೆ ಗಂಟು ಬಿದ್ದಿರಿ.
ಹೌದ್ರಿವ.
ಅದಕ್ಕ ನೀವೇನು ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹೌದ್ ಹೌದು, ನಿಮ್ ಮನಿ ಮಕ್ಕಳಾಗಿ ಮಾತಾಡ್ತೀವ್ರಿವ.
ನೋಡ್ರಿ, ಮ್ಯಾಲ ಮಗ ಸಪಾಟಿ ಹಿಡಿತಾನ.
ಹೌದ್ ಹೌದು.
ಹೋಗಕ್ಕ, ನೀ ಹುಗ್ಗಿರ ತಿಂದ ಬಾಲಕಕ್ಕ ಹಾಡುನು.
ಆಯ್ತಾಯ್ತು.
ನೀವ್ಯಾಕೆ ಕಟ್ಟಿ ಚಿಂತೆ ಮಾಡಿರಿ?
ಹಾಡಕ
ಇರ್ಲಿ, ಹಾಡುನು. ಹಾಡಕ ಬಂದೀವಿ, ಇನ್ನ 7 ಗಂಟೆ ತನಕ ಹಾಡ್ತೀವಲ್ಲ. ಯಾಕಂದ್ರ ನಿಮ್ಮನ್ನ ನಗಸ್ಕೊಂತ ಮನರಂಜನೆ ಮಾಡ್ಕೊತ ಹೋದಿವಿ.